ಹಾಯ್, ನಾನು ಎಲ್ಲ ಪ್ರೀತಿ ವೀಕ್ಷಕರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರ. ಎಲ್ಲರಿಗೂ ನಾನು ತುಂಬ ಹೃದಯದಿಂದ ಗುಡ್ ಮಾರ್ನಿಂಗ್ ಅಂತ ತಿಳಿಸ್ತೀನಿ. ಯಾಕಂತಂದ್ರೆ ನಿನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ನಮ್ಮೂರಲ್ಲಿ ಸ್ವಲ್ಪ ಫಂಕ್ಷನ್ ಇತ್ತು. ಅದಕ್ಕೆ ತಾಯಿಲ್ಲದ ತಬ್ಲಿ ಒಂದು ಎಪಿಸೋಡ್ನ ಹಾಕಿ ಹೋಗಿದ್ದು ನಾನು. ಅಕ್ಕ ತಂಗಿ ಸೀರಿಯಲ್ನ ಹಾಕಲಿಲ್ಲ, ಆದರೆ ಅಕ್ಕ ತಂಗಿ ಸೀರಿಯಲು ಆಮೇಲೆ ಹಾಕ್ತೀನಿ. ನನಗೊಂದು ಸ್ವಲ್ಪ ಟೈಮ್ ಕೊಡಿ, ಯಾಕಂದ್ರೆ ನಮ್ಮ ಊರಲ್ಲಿ ಎಲ್ಲ ಫಂಕ್ಷನ್ಗಳು ನಡೀತಾ ಇದ್ದಾವೆ. ಈಗ ಎಂಥ ಫಂಕ್ಷನ್ ಅಂದ್ರೆ ಬಸ್ತಿ ಫಂಕ್ಷನ್ ನಡೀತಾ ಇದ್ದಾವೆ. ಹಾಗಾಗಿ ಸ್ವಲ್ಪ ಎಲ್ಲ ಇದಾಗ್ತಾ ಇದೆ. ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ, ನಾನು ವಿಡಿಯೋ ಮಾಡಿ ಹಾಕ್ತೇನೆ ನಿಮ್ಗೆ. ನಾನು ತಾಯಿಲ್ಲದ ತಬ್ಬಲಿ ಎರಡು ಎಪಿಸೋಡ್ ಹಾಕ್ಬೇಕನ್ನತ್ತೀನಿ, ಯಾಕಂದ್ರೆ ಅದು ನಿಮ್ಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ಲಿ ಅಂತ. ಅಕ್ಕ ತಂಗಿ ಸೀರಿಯಲ್ ಒಂದು ಎಪಿಸೋಡ್ನ ಹಾಕೊಂತ ಹೋಗ್ತೀನಿ ದಿನಕ್ಕೆ. ಟೈಮ್ ಸಿಕ್ಕರೆ ಅದನ್ನು ಎರಡು ಹಾಕ್ತೇನೆ, ಅದನ್ನು ಎರಡು ಹಾಕ್ತೀನಿ. ಇಲ್ಲ ಅಂತಂದ್ರೆ ತಾಯಿಲ್ಲದ ತಬ್ಬಲಿ ಎರಡು ಎಪಿಸೋಡ್ ಹಾಕಿ ಅಕ್ಕ ತಂಗಿದ ಹಾಕ್ತೀನಿ. ಸ್ವಲ್ಪ ಮನೇಲಿ ಫಂಕ್ಷನ್ ಅದು ಇದು ಇರೋದಕ್ಕೆ ನಾವು ಎಲ್ಲ ಅಲ್ಲೇ ಹೋಗಿದ್ವಿ. ಅದಕ್ಕೆ ನಿನ್ನೆ ಒಂದ ಎಪಿಸೋಡನ್ನ ಹಾಕಿ ಹೋಗಿದ್ದು ನಾನು. ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೋತೀನಿ, ಯಾಕಂದ್ರೆ ಎಲ್ಲರೂ ನೋಡ್ತಾ ಇದ್ದೀರಾ, ಎಲ್ಲರೂ ಅಕ್ಕ ತಂಗಿ ಸೀರಿಯಲ್ ಹೆಂಗೆ ನೋಡ್ತಾ ಇದ್ರಲ್ಲ ಹಂಗೆ ನನ್ನ ತಾಯಿಲ ತಬ್ಬಲಿನ ಸೀರಿಯಲ್ ನೋಡ್ತಾ ಇದ್ದೀರಾ. ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನ ತಿಳಿಸ್ತೀನಿ. ಅಷ್ಟು ಖುಷಿ ಆಗತೈತೆ ನನಗೆ. ಇದೇ ರೀತಿ ನನ್ನ ಚಾನಲ್ ನೋಡ್ತಾ ಇರಿ, ನಿಮ್ಮ ಪ್ರೋತ್ಸಾಹ ಯಾವತ್ತೂ ಹಿಂಗೆ ಇದ್ರೆ, ನಿಮ್ಮ ಕಮೆಂಟ್ಗಳು ನನಗೆ ಹಿಂಗೆ ಬರ್ತಾ ಇದ್ರೆ ನಂಗೆ ಭಾಳ ಖುಷಿ ಆಕತ್ರಿ. ಹಂಗೆ ಲೈಕ್ಗಳು ಅಷ್ಟು ಬರಲಿ ಅಂತ ಹೇಳ್ತೇನೆ. ನನ್ನ ಆಸೆ ಇದೊಂದು, ನನಗೆ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ನಾನು ಹೇಳ್ಕೊಂತ, ಇವತ್ತು ನನಗೆ ಫಸ್ಟ್ ಖುಷಿ ಆಗ್ತಾ ಇರೋದು ಏನಂತಂದ್ರೆ, ನನಗೂ ಒಬ್ರು ಹಾಯ್ ಹೇಳು ಅಂತ ಕಮೆಂಟ್ ಮಾಡಿದ್ರಲ್ಲ, ಅದಕ್ಕೆ ಖುಷಿ ಆಗತೈತಿ. ಅದನ್ನು ನನ್ನ ಮುದ್ದಾದ ನನ್ನ ಮಗಳು ನೀಲನ್ ಕಡೆಯಿಂದ ಹೇಳಾಕಸ್ತೀನಿ, ಬರ್ರಿ. ಎಲ್ಲರಿಗೂ ಹಾಯ್, ನಾನು ನೀಲಾ. ನಿನ್ನೆ ನನಗೆ ಒಬ್ಬರು ಪ್ರೇಮ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಅಕ್ಕ ಮಾಮಂದು ವೆಡ್ಡಿಂಗ್ ಆನಿವರ್ಸರಿ ಐತಂತ. ಸೊ ಅದಕ್ಕೆ ನಾನು ಫಸ್ಟ್ ಇವತ್ತು ಅಕ್ಕ ತಂಗಿ ಸೀರಿಯಲ್ ಹಾಕ್ಬೇಕು ಅನ್ಕೊಂಡು, ಆದ್ರೆ ಅಕ್ಕ ತಂಗಿ ಸೀರಿಯಲ್ಗಿಂತ ಫಸ್ಟು ಅವರು ತಾಯಿಲದ ತಬಲಿ ಸೀರಿಯಲ್ ಅಂತ ಕಮೆಂಟ್ ಮಾಡಿದ್ರು. ಸೊ ಅದು ಅವ್ರಿಗೆ ಇಷ್ಟ ಆಗಿದೆ, ಅದಕ್ಕಾಗಿ ನಾನು ಫಸ್ಟು ತಾಯಿಲದ ತಬಲಿ ಹಾಕಿ ಆಮೇಲೆ ಅಕ್ಕ ತಂಗಿ ಸೀರಿಯಲ್ ಹಾಕಿದ್ರಾಯ್ತು ಅಂತ ಫಸ್ಟ್ ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಮನೆಯವ್ರಿಗೆಲ್ಲ ನಾಷ್ಟ ಮಾಡಿ ಅದು ಎಲ್ಲ ಮಾಡಿ ಅವ್ರನ್ನ ಕಳಿಸಿ ನಾನು ಈಗ ವಿಡಿಯೋ ಮಾಡಕ್ಕೆ ಕುಂತಿದ್ದೀನಿ. ಅದಕ್ಕೆ ಫಸ್ಟ್ ವಿಶ್ ಅವ್ರಿಗೆ ಮಾಡ್ತಾ ಇದ್ದೀನಿ. ಸೊ ಮೊದಲು ಪ್ರೇಮ ಅವ್ರಿಗೆ ಹಾಯ್, ಆಮೇಲೆ ಅವ್ರ ಅಕ್ಕ ಗೌರಮ್ಮ ಅಂತ ಅವ್ರದ್ದು, ಹಾಗೆ ಅವ್ರ ಮಾಮ ಶರಣು ಅಂತ ಅವ್ರದ್ದು ವೆಡ್ಡಿಂಗ್ ಆನಿವರ್ಸರಿ ಐತಂತ. ಪಾಪ ಏನು ನಿನ್ನೆ ಇತ್ತು ನನಗೆ ಗೊತ್ತಿಲ್ಲ. ಸೊ ಅದಕ್ಕೆ ನಾನು wish you happy wedding anniversary Gowramma ಹಾಗೂ ಶರಣು ಅವ್ರಿಗೆ ನನ್ನ ಕಡೆಯಿಂದನೂ ವಿಶ್ you happy wedding anniversary ಅಂತ ತಿಳಿಸ್ತೀನಿ. ಸೊ ನಿಮ್ಗೆಲ್ಲರಿಗೂ ಕೂಡ ಹಾಯ್. ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರೆಲ್ಲ ನೋಡ್ತಾ ಇದ್ರಲ್ಲ ಅವ್ರಿಗೆಲ್ಲನೂ ಕೂಡ ಹಾಯ್ ಅಂತ ಹೇಳ್ತಾ, ಎಲ್ಲರೂ ಎಲ್ಲರೂ ಆರೋಗ್ಯವಾಗಿ ಕ್ಷೇಮವಾಗಿರಿ, ಆ ದೇವರ ಆಶೀರ್ವಾದ, ಆ ತಾಯಿ ಕನ್ನಮ್ಮನ ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯವ್ ನೋಡ್ವೆ, ಅದೇನೋ ಹೊಲಸು ಎಣ್ಣೆ ಎಲ್ಲ ಬಡ್ದು ನನ್ನ ತಲೆ ಒಂಥರ ಎಣ್ಣೆ ಜಿಡ್ಗತೆ ಮಾಡಿದೆ. ನನಗೆ ನೀರು ಅನಿಸ್ಕೊಂಡ್ರು ಇದು ಎಣ್ಣೆ ಜಿಡ್ಡು ಹೋಗತ್ತಿಲ್ಲವ, ಏನಿದು ಇಷ್ಟೇ ಜುಟ್ಲ ಆಗ್ಬಿಟ್ಟೈತಿ. ನನಗೆ ಮಕ್ಕ ಒಂಥರ ಕಾಣತೈತಿ ಗೊತ್ತೈತನ. ಇದೇನು ನಿನ್ನ ಗಂಡನ ಮನೆ ಏನವ? ಇಲ್ಲಿ ನಿನ್ನ ಯಾರ ನೋಡಿ ನಗ್ತಾರ ಅನ್ನಕ ತವ್ರ ಮನೆ. ಇವತ್ತೊಂದಿನ ನಾಳೆ ಎರಡು ಶಾಂಪು ಹಚ್ಕೊಂಡು ತಲೆ ತೊಳ್ಕೊಂಬಿಡು. ಶಾಂಪು ಬೇಡ, ಅದು ಚಲೋ ಇರಲ್ಲ. ಸೀಗೆಕಾಯಿ ಪುಡಿ, ಅಂಟಾಳಕಾಯಿ ಪುಡಿ ಇದನ್ನೆಲ್ಲ ಹಾಕಿ ತರಿಸಿಟ್ಟಿದ್ದನ್ನು ನಾನು ನನಗೆ ಹಚ್ಕೊಳಕಂತ. ಅದನ್ನ ಕಲಿಸಿಡ್ತೇನೆ, ಹಚ್ಕೊಂಡು ತಲೆ ತೊಳ್ಕೊ. ಕೂದಲು ನುನು ನುನು ಅಂತ ಪಳ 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 ಅಂತ ಹೊಳಿತಾ ಗೊತ್ತೈತನ. ಬ್ಯಾಡವ, ನೀ ಬಡದ್ರು ಈ ಎಣ್ಣೆ ಜಿಡ್ಕ ಅದೆಲ್ಲ ಹೋಗು ಮಾತಲ್ಲ. ನಾನು ಶಾಂಪು ಹಚ್ಕೊಂಡನ ತಲೆ ತೊಳ್ಕೊತಾನ. ಆಮೇಲೆ ಬೇಕಾ ನಾನು ಅದನ್ನ ಹಚ್ಕೋತಾನೆ ಬೇ. ಅದಕ್ಕೆ ನನ್ನ ಕೂದ್ಲು ಇಷ್ಟ ಕಪ್ಪಗ ಹಚ್ಚ ಹಸರಾಗಿರೋದು. ಆದ್ರೂ ಬೇ ನಿನ್ ಕೂದ್ಲು ಯಾಕೋ ಕೆಂಪಗದಾವಲ್ಲ, ಹೆಂಗೆ ಯಾಕದಾವ ನೀನು? ಅದೇನೋ ನನಗೂ ಗೊತ್ತಿಲ್ಲ, ನಂಗೆ ಹುಟ್ಟು ಕೊಡ್ದನ ಕೂದ್ಲು ಕೆಂಪಗದಾವ. ನಾನು ಕೆಂಪಗನ, ನನ್ನ ಕೂದ್ಲು ಕೆಂಪಗನ ಇರೋದಕ್ಕೆ ನನಗೆಲ್ಲರೂ ಫಾರಿನ್ ಹುಡುಗಿ ಫಾರಿನ್ ಹುಡುಗಿ ಅಂತಿದ್ರು. ಹೌದಾ ನವೇ? ಅಪ್ಪ ಏನು ಇನ್ನೂ ಬಂದಿಲ್ಲ? ಹೊಲದಾಗ ಭತ್ತ ಕಟ್ಟತ್ತಾರಲ್ಲ ಯವ್ವ, ಅದಕ್ಕೆ ಪಾಪ ಹೊಲದಾಗ ನಮ್ಮ ಮಕ್ಕಳದು ಅಲ್ಲೇ ಇದನ್ನ ಮಾಡೋದು ಮಾಡತ್ತಿದ್ದ. ಇವತ್ತು ಬರ್ತಿರ್ಬೇಕೀಗ.
ನೀಲವ, ಯಾವಾಗ ಬಂದೇವ?
ಅಪ್ಪ ನಾ ಬೆಳಗ್ಗೆನ ಬಂದೇನಿ, ನೀ ಏನು ಮನೆಗೆ ಪತ್ತೆನೇ ಇಲ್ಲಪ್ಪ. ಮಗಳು ಬಂದಾಳ ಅನ್ನೋದು ಒಂದೀಟ ನಿನಗೆ ಖಬರದು ಐತೋ ಇಲ್ಲ?
ಅಯ್ಯೋ ನನ್ನ ಮಗಳ, ಏನು ಮಾಡಲಿ ಯವ್ವ ನಾನು? ಹೊಲದಾಗ ಒಬ್ಬ ದುಡಿಬೇಕಯ್ಯವ್ವ. ಹ್ಞೂ, ಐದು ಎಕರೆ ಹೊಲ ಐತಿ, ಒಬ್ಬ ಎಷ್ಟಂತ ಆಳ್ನ ಅಲ್ಲಿ ನೋಡ ಇಲ್ಲಿ ನೋಡ, ನನಗರ ಸಾಕು ಸಾಕಾಗಿ ಇವ್ರು ಉಣ್ಣಾಕ ಕಟ್ ಕಟ್ ಕಳ್ಸಾತಿದ್ರು. ಅಲ್ಲೇ ಹೊಲದಾಗ ಬೋರ್ ನೀರಾಗ ಜಳಕ ಮಾಡೋದೈತಿ, ಅಲ್ಲೇ ಉಣ್ಣೋದು, ಅಲ್ಲೇ ಮಲ್ಕೊಳ್ಳೋದು, ಅಲ್ಲೇ ನೋಡೋದು ಮಾಡಿ ನೋಡುವ. ಎರಡು ದಿನ ಆತು ಮನೆಗೆ ಬಂದಿಲ್ಲ. ನೀ ಬಂದೆ ಅನ್ನೋ ಸುದ್ದಿ ಬಂತ, ಅದಕ್ಕೆ ಹಿಂಗೆ ಅನ್ನತ್ತಿದ್ರು ಹೊಲಕ್ಕೆ ಬಂದಿರಲ್ಲ ಏನಪ್ಪ ಮಗಳು ಬಂದಾಳಲ್ಲೋ ರುದ್ರಗೌಡ ಅಂತ ಹೇಳಿ ಕೆಲಸ. ಹಾಗಾಗಿ ಅದಕ್ಕೆ ನಾನು ಮನೆಗೆ ಬನ್ನಿಪ್ಪ.
ಏನು ಬಿಡಪ್ಪ, ನಾನು ಮನೆಗೆ ಬಂದರು ನಿಮ್ಮನ್ನ ಯಾರನ್ನೂ ನೋಡಕ್ಕ ನನಗಾಗಲ್ಲ. ಬರೇ ನೀವು ಕೆಲಸ ಕೆಲಸ ಅಂತ ಹೋಗ್ತೀರಿ. ಹಿಂಗಾದ್ರೆ ಹೆಂಗೆ? ಒಂದಿನ ನಮ್ಮ ಮಗಳು ಹೆಂಗದಾಳ ಏನ ಎತ್ತ ಅಂತ ನೀವು ನೋಡಕ್ ಬಂದಿದ್ದೀರನ?
ಏನು ಮಾಡಲಿ ಮಗಳ, ನನಗೂ ಮಗಳು ಅದ ನೆನಪು ಬರ್ತೈತಿ, ಆದರೆ ಏನು ಮಾಡೋದು, ಮನ್ಯಾಗ ಕೆಲಸನೂ ಅಷ್ಟಿರ್ತೈತಲ್ಲ. ನಿಮ್ಮ ಅವ್ಗ ನೋಡ್ರೆ ಹಾಸು ಹೊತ್ಕೊಳ್ಳುವಷ್ಟು ಕೆಲಸ ಮನ್ಯಾಗ, ನನಗೆ ಹೊಲದಾಗ ಇಷ್ಟು ದುಡ್ದ ನಮಗೆ ಕೀಳಾಗಿ ನೋಡ್ತಾರೆ ಯವ್ವ.
ನಮ್ಮಪ್ಪ ನಾವು ಆಗ ಇಷ್ಟು ಕಷ್ಟ ಐತಿ, ನನ್ನ ಕಷ್ಟನ ಹೇಳ್ಕೊಂಡ್ರೆ ಅವ್ರು ನೊಂದ್ಕೋತಾರ. ಬೇಡ, ನನ್ನ ಕಷ್ಟ ಹೇಳ್ಕೋದು ಬೇಡ. ಹೆಂಗಾರ ಹೆಂಗೆ ಹೋಗ್ಲಿ ಗಂಡನ ಮನೆಗೆ? ಗಂಡ ನೋಡ್ರ ಹೊಡೆದು ಕಳಿಸಿದಾನ, ಈಗ ಹೆಂಗೆ ಹೋಗ್ಲಿ ಅಂತ ನಂಗೆ ಗೊತ್ತಾಗೋದು.
ಯಾಕವ್ವ ಗಪ್ಪ ಕುಂತಿ?
ಮತ್ತೆ ಮಗಳು ಮನೆಗೆ ಬಂದಾಳ, ಆಕೆ ಕಷ್ಟ ಸುಖ ಕೇಳೋದು ಬಿಟ್ಟು ನಿಮ್ಮ ಕಷ್ಟನ ಹೇಳ್ಕೊಂತ ಕುಂತ್ರಕ್ಕೆ ಏನು ಮಾಡಬೇಕು? ನೋಡಿ ವೀಕ್ಷಕರೇ, ಇವತ್ತು ಶನಿವಾರ, ನಮ್ಮೂರಲ್ಲಿ ಸಂತೆ ಇದೆ. ಅದಕ್ಕೆ ಗಾಡಿಗಳ ಸೌಂಡು ಅದು ಇದು ಭಾಳ ಇರುತ್ತೆ. ನಾನು ನಿಮಗೆ ಒಂದು ಹಿಂದಿನ ವಿಡಿಯೋದಾಗ ತೋರಿಸಿದ್ದೀನಿ, ಸಂತೆ ಇದ್ದಾಗ ಎಷ್ಟು ಗಲಗಲಗಲ ಅಂತ ಸೌಂಡ್ ಇರುತ್ತಂತ. ಅದ್ರಾಗೂ ನಮ್ಮ ಪ್ಯಾಟಿ ಲೈನ್ ಒಳಗೆ ಮನೆ ಇರೋದ್ರಿಂದ ಭಾಳ ಸೌಂಡ್ ಡಿಸ್ಟರ್ಬ್ ಆಗತ್ತೈತಿ. ಸೊ ಪ್ಲೀಸ್ ನಾನು ವಿಡಿಯೋ ಮಾಡಲೇಬೇಕು. ಎಲ್ಲಿ ಹೋಗಿ ಕುಂತ್ರೂ ಗಾಡಿ ಸೌಂಡು ಹಾರ್ನು ಕೇಳದೆ ಇರೋಕ್ಕಾಗಲ್ಲ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಇವತ್ತೊಂದಿನ.
ಮಗಳ, ಅಳಿಯಂದ್ರು ನಿಮ್ಮ ಅತ್ತಿ ಎಲ್ಲ ಮನ್ಯಾಗ ಆರಾಮದಾರಲ್ಲ?
ಹ್ಞೂಪ್ಪ, ಎಲ್ಲ ಆರಾಮದಾರ. ಅವ್ರಿಗೇನಪ್ಪ, ಆರಾಮ್ ಬಿಂದಾಸ್ ಆಗ್ಯದಾರ.
ಮತ್ತು ನೀನು ನನ್ನ ಕಂದ, ಹಾಂ, ಎಲ್ಲಿ ನನ್ನ ಮೊಮ್ಮಕ್ಕಳು?
ಅವೆರಡು ಗುಂಡ್ಯಾ ಪುಟ್ಟಿ ತಿನ್ನತಾವಂತೆ, ಅದನ್ನ ನೋಡಿ ಇವರು ಒಳಕತ್ರ ಮತ್ತೆ ನಾನು ರೊಕ್ಕ ಕೊಟ್ಟು ಕಳ್ಸೀನಿ.
ಅವು ಎರಡಕ್ಕೂ ಯಾರು ಚಾಕ್ಲೇಟ್ ತಂದಿದ್ರ?
ಅದ ಅದಾಳಲ್ಲ ನಿಮ್ಮ ಸೊಸಿ ಸಂಗೀತ, ಅವ್ರ ತಂಗಿ ಬಂದಾಳ. ಹ್ಞೂ, ಆಕಿ ಅವಕ್ಕ ಏನೇನೋ ತಿನಿಸು ಪನಸು ತಂದಾಳ. ಇವನ್ನ ಒಳಗೆ ಕಳಿಸಾಳ ನಿಮ್ಮ ಸೊಸಿ. ಒಳಗೆ ಹೋಗಂತೆ ಕಳಿಸಿ ಇಲ್ಲಿ ರೂಮ್ನಾಗ ಕುಂಡ್ರಿಸಿ ಅದು ತನ್ನ ಮಕ್ಕಳಿಗೆ ಎಷ್ಟ ಕೊಟ್ಟಾಳ. ಅದನ್ನ ಅವಕ್ಕ ಕೊಡಬೇಡ ಅಂತ ಹೇಳಿದಾಳು. ಅವು ಇಟ್ಟೊತ್ತನ ಇವ್ರು ಆಟಿಕೆ ಚಟ್ನಿ ತಂದದ್ದು ಮಾಡಿದ್ದೆಲ್ಲ ತಗೊಂಡು ಆಡಿದ್ವು. ಈಗ ಅವ್ರ ಅತ್ತಿ ಈಕೆ ಅವ್ರ ಚಿಕ್ಕಿ ಚಾಕ್ಲೇಟ್ ತಂದಾಳಲ್ಲ, ಅದಕ್ಕಾಗಿ ಮತ್ತೆ ಇನ್ನೇನು ಮಾಡ್ತಾರೆ, ಇವ್ರನ್ನ ಹೊರಗೆ ಕಳಿಸಿ ಒಳಗೆ ಕಳಿಸಿ ಅವ್ರು ಕುತ್ಕೊಂಡು ತಿನ್ನತ್ತಾರೆ. ಇವ್ರು ಕೇಳಕ್ಕೆ ಹೋಗ್ಯಾನ ಪಾಪ ಹುಡುಗ ಚಿಂಟು, ಅದಕ್ಕೆ ಕೊಡ್ಲಿಲ್ಲ ಆಕಿ.
ಹೌದನ? ನಾನು ನೋಡಿ ಕರ್ಕೊಂಬರ್ತಂಗಪ್ಪ. ಅವು ಮತ್ತೆ ಅಲ್ಲಿ ಅಂಗಡಿ ಕಡೆ ಗಾಡಿ ಅದು ಬರ್ತಿರ್ತಾವೆ, ರೋಡ್ ದಾಟುವಾಗ ಸಣ್ಣ ಹುಡುಗ ಹುಡುಗ ಆಕತಿ, ಹೋಗಿ ನೋಡಿ ಕರ್ಕೊಂಬರ್ತಾನೆ. ಯವ್ವ ಊಟ ಮಾಡೋಣಂತ ಬಂದ್ಕೊಳ್ಳಿ.
ಇಲ್ಲಪ್ಪ, ನಾ ಎಲ್ಲ ಅಡುಗೆ ಕಟ್ಕೊಂಡ್ ಬಂದಿದ್ದಲ್ಲ, ನಿನಗೂ ಕಟ್ ಕಳಿಸಿದ್ದಲ್ಲ ಅವ್ವ. ಅದಕ್ಕೆ ನಾವು ಮಧ್ಯಾಹ್ನ ಎಲ್ಲ ಉಂಡೇವಿ, ಇನ್ನೂ ಹೊಟ್ಟೆ ಹಸ್ತಿಲ್ಲ. ಈಗ ಚಾ ಕುಡ್ದು ಬಂದ ಕುಂತೇವಿ.
ಏನಿಲ್ಲಪ್ಪ, ಈಗ ನನಗೇನು ಹೊಟ್ಟಸ್ತಿಲ್ಲ, ನೀವು ಉಣ್ತಿರು ಈಗ ಕೊಡ್ಲೇನ?
ಬೇಡವಾ, ಹಂಗಾರ ನಾನು ಮಧ್ಯಾಹ್ನ ಉಂಡಿದ್ನಿ, ನೀವು ಉಂಡಿ ಇಲ್ಲ ಅಂತ ನಾ ಕೇಳಿನಿ. ಈಗ ರಾತ್ರಿ ಊಟ ಮಾಡಂತವ ಎಲ್ಲರೂ ಸೇರಿ. ಹಾಂ.
ಹ್ಞೂ ಅಪ್ಪ, ಏನಾರ ಸ್ಪೆಷಲಾಗಿ ಮಾಡ್ಲೇನಪ್ಪ ಅಡ್ಗೆ?
ಏನು ಬೇಡವಾ, ಅಲ್ಲೇ ದನದ ಬಂದಿರ್ತಿ, ಇಲ್ಲೇ ನಿಮ್ಮ ವೈನಿ ಮಾಡ್ತಾಳೆ ಏನು, ನೀ ಏನು ಮಾಡಕ್ಕೆ ಹೋಗ್ಬೇಡ ಏನು, ಆರಾಮಿರಟ್.
ಹ್ಞೂ ಅಪ್ಪ.
ನಾ ಹೋಗಿ ಹುಡುಗರನ್ನ ಕರ್ಕೊಂಬರ್ತೇನ.
ಹಾಂ ರೀ, ಅತ್ತವಕ್ಕೂ ಚಾಕ್ಲೇಟು ಲಾಲಿಪಾಪು ಕೊಡಿಸ್ಕೊಂಡು ಅವನ್ನ ಅಲ್ಲೇ ಒಂದು ಸ್ವಲ್ಪ ಅಡ್ಡಾಡಿಸಿ ಕರ್ಕೊಂಡು ಬರ್ರಿ. ತಿಂದ ಬ್ಯಾಲ ಇಲ್ಲಿ ಬಂದ್ಕೊಳ್ಳಿ ಮತ್ತೆ ಇವು ಕಸ್ಕೊತಾವ, ಇವು ತಿನ್ನಿಸ್ಬಿಡಕ ಇನ್ನ ಕೈಯಾಗಿರ್ತಾರ ಕಸ್ಕೊಂಡು ನಿಂತು ಬಿಡ್ತಾವ ಮತ್ತೆ.
ಹ್ಞೂ ಆತು.
ಆದ್ರೂ ಬಿ ಅಪ್ಪ ಸ್ವರ್ಗಿದಾನ ನೋಡ್ವಿ, ಎಷ್ಟೆಲ್ಲ ಕೆಲಸ ಮಾಡ್ತಾನಪ್ಪ. ಏನು ಮಾಡೋದು, ನೀವು ಇಷ್ಟೆಲ್ಲ ದುಡಿಯಾಕತ್ರು ನಿಮ್ಗೆ ಯಾರು ಮಾಡ್ಯಾರ ಅನ್ನೋಂಗಿಲ್ಲ. ಬೆಳಗಿನ ಸಂಚಾನ ನೀನು ದಾನದ ಎತ್ತದಂಗೆ ಮನ್ಯಾಗ ದುಡ್ದ ದುಡಿತಿ, ಯಾಕೆ ಮಾಡ್ತೀವಿ ಇಷ್ಟೆಲ್ಲ ಕೆಲಸ? ಏನು ಮಾಡ್ದವ ಮತ್ತು ನನ್ನ ಮಕ್ಕಳು ನನ್ನ ಗಂಡ ತಿನ್ಬೇಕಂದ್ರೆ ನಾ ಮಾಡಬೇಕಲ್ಲ. ಹಾಂ, ಯಾರ ಮಾಡ್ತಾರ ನಂಬ್ಕೊಂಡ್ ಕುಂತ್ರ ಮನ್ಯಾಗ ಆಗ್ಬೇಕಲ್ವ ಕೆಲಸ, ಎಲ್ಲ ನಾನೇ ಮಾಡೋದು. ನೋಡಿ ನನ್ನ ಕ್ವಾನಿ ಹಿಂಗೂ ಒಂದಿನ ಕಸ ಹೊಡಿದಿಲ್ಲ ಇವ, ನಾನೇ ಇದನ್ನು ಧೂಳ ಹೊಡ್ಕೋದು, ಕಸ ಹೊಡ್ಕೋದು, ನನ್ನ ಹಾಸಿಗೆ ನಾನೇ ಹೊಕ್ಕೋದು, ಬೆಳಿಗ್ಗೆ ಎದ್ದು ಹೋಗಿ ಅಡುಗೆ ಎಲ್ಲ ನಾನೇ ಮಾಡೋದು. ಏನು ಬಿಡವ್ವ, ಎರಡು ಬಾಂಡೆ ತಿಕ್ಕೋದು ಒಗ್ಯಾನೋಗಿದು ನಾ ಮಾಡಿ ನಾ ಮಾಡಿ ಅನ್ನೋದು ಎದಕ್ಕೆ ಬೇಕಾಗೈತಿ? ಎಲ್ಲ ನಂದೈತಿ, ನಾ ಮಾಡ್ಕೊಂತ ಹೋಗ್ಕ, ನನಗೆ ಶಕ್ತಿ ಇರುತ್ತನ ಮಾಡ್ತಾನ. ಕೈ ಕಾಲು ಬಿದ್ದಾಗ ಹೋಗೋದು ಶಿವ ಶಿವ ಹರ ಅಂತ ನಿಗುಲಿಲ್ಲ ಅಂತ ಹೇಳಿ ಏನಾರ ವಿಷ ಪ್ರಸಾದ ತಗೊಂಡು ಸತ್ತು ಹೋಗೋದವ. ಯಾವ ಯಾಕಂಗೆ ಮಾತಾಡ್ತೀನಿ? ನೀ ಹಂಗೆಲ್ಲ ಮಾತಾಡಕ್ಕೆ ಹೋಗ್ಬೇಡ ನೋಡ್ಬೆ, ನನಗೆ ಇದಕ್ಕೆ ಆಗ್ಬರೋದಿಲ್ಲ ನನಗೆ. ಅಲ್ಲ ಬೇ, ನಿಮ್ಗೆ ಏನಾರ ಆದ್ರೆ ನಾ ಎಲ್ಲಿ ಹೋಗ್ಬೇಕು ಬೇ, ಎಲ್ಲಿ ಬರ್ಬೇಕು? ನೀವು ಅದಿರಿ ಅಂತ ನಂಗೆ ತವ್ರ ಮನೆಗೆ ಐತಿ, ನೀವು ಇಲ್ಲ ಅಂತಂದ್ರೆ ನಾ ಎಲ್ಲಿ ಹೋಗ್ಬೇಕು? ನಿಗ್ರಹ ಮಾಡ್ಕೋಬೇಡ ಮಗಳ. ಅಲ್ಲ, ನಾನು ಹಂಗೆ ಮಾತಿಗೆನ್ನೆವ, ಆ ದೇವರು ಯಾವಾಗ ಯಾರನ್ನ ಕರ್ಕೋಬೇಕಂತಿರ್ತಾನಲ್ಲ ಅವಾಗ ಕರ್ಕೊಂಡತ್ತಿರ್ತಾನೆ. ನೀನು ಏನು ಚಿಂತೆ ಮಾಡಬೇಡ. ಏನು ನಾವು ಏರಂದ್ರೂ ಆ ದೇವ್ರು ಬಿಡೋದಿಲ್ಲ ನಮ್ಮನ್ನು, ನಮ್ಮನ್ನ ಕರ್ಕೊಂಡೆ ಹೋಗ್ತಾನೆ. ಏನು ನೀನು ಚಿಂತೆ ಮಾಡಬೇಡ ಮಗಳ, ನಾನು ಇರೋಷ್ಟು ದಿನನೂ ನಾನು ನಿನ್ನ ಚಲೋನ ನೋಡ್ಕೋತೇನೆ ತಾಯಿ, ಚಲೋ ತಮ್ಗೆ ಇರು. ನೀನು ನಾವು ಹಳ್ಳಿ ತೋಟದ ಮನೆ ಐತಲ್ವ, ಅಲ್ಲಿ ಇರ್ತೇನೆವ. ಯಾಕೆ ಹಂಗೆ ಯಾಕೆ ಕೇಳತಿ? ನನಗೆ ಗೊತ್ತ ಮಗಳ, ನನಗೆ ಗೊತ್ತು, ನಿನ್ನ ಗಂಡನ ಮನೇಲಿ ಸುಖ ಇಲ್ಲ ಅಂತ ನಂಗೆ ಗೊತ್ತು. ಏನು ಮಾತಾಡತ್ತಿದ್ದೀನಿ? ಹೌದು ಮಗಳ, ನಂಗೆಲ್ಲ ಪಿಂಕಿ ಹೇಳಿ. ಪಿಂಕಿ ಹೇಳಿಳು? ಏನು ಹೇಳಿಳು ಪಿಂಕಿ? ನಿನ್ ಗಂಡ ನೀನು ಹೊಡೆದು ಕಳ್ಸ್ಯಾನಂತಲ್ವ? ಅವ್ವ ಇಲ್ಲವ, ಇಲ್ಲ, ಸುಳ್ಳು ಮಾತಾಡ್ಬೇಡ, ನನ್ನ ಮೇಲೆ ಆಣೆ ಮಾಡ್ಯಾಳು. ನಿನ್ ಗಂಡ ನೀನು ಹೊಡೆದ್ನೋ ಇಲ್ಲೋ? ಹ್ಞೂ ಹೌದವ್ವ, ಹೊಡೆದ. ಇಂಥ ಬಂಗಾರ ಅಂತ ಏನ್ ಸಿಗ್ಬೇಕಾರ ಅವನು ಪುಣ್ಯ ಮಾಡಿರ್ಬೇಕು. ಅವ್ನು ಯಾಕೆ ನೀನು ಹೊಡೆದ ಮಗಳ? ಬೆಳಿಗ್ಗೆ ಎದ್ದು ಎಮ್ಮೆ ಹಿಂಡ್ಬೇಕು, ನಾಲ್ಕು ಎಮ್ಮೆ ಅದಾವ, ಅಡ್ಗೆ ಮಾಡ್ಬೇಕು. ಅಡ್ಗೆ ಮಾಡಿ ಎಮ್ಮೆ ಹಿಂಡಿ ಶಗನ ಎಲ್ಲ ಬಳದ ಎಲ್ಲ ಮಾಡ್ಕೊಂಡು ಮನೆ ಕಸ ಹೊಡೆದು ಒಗ್ಯಾನಷ್ಟಿಟ್ಟು ಹೊಂಟಿದ್ನವ. ಎಳೆ ಹಾಕತ್ ಉಣ್ಣ ಕೊಡಕ. ಆಮೇಲೆ ಹೋಗಿ ಬಂದೆ ಹೊಲಕ್ಕೆ ಹೋಗಿ ಬಂದು ಸಂಜೆ ಮುಂದೆ ಹೋಗಿದ್ರ ಆತಾತ. ನಮ್ಮತ್ತಿ ಬಂದಕ್ಕೆ ಚುಟ್ಲ ದರ ದರ ಹಿಡ್ಕೊಂಡು ಹೋಗಿ ಒಗ್ಯಾನೆ ನಿಮ್ಮ ಅವ್ವ ಬಂದು ಹೋಗಿತ್ತಾಳನ? ಹಾಂ, ಒಗ್ಯಾನ ಹೋಗುದಿಲ್ಲ, ಮನೆ ಕಸ ಹೊಡೆದಿಲ್ಲ, ಹಾಂ ಮನೆ ಸಾರಿಸ್ಬೇಕು, ನಾಳೆ ಅಮಾಸೆ ಐತಿ ಅಂತ ಕುಂತ್ಕೊಂಡು ಸುಮ್ಮನೆ ನಂಗೆ ಜಿಕ್ಕೊಂತ ಹೊಲಕ್ಕೆ ಹೊಂಟೇನ ಅಂತ ಹೇಳಿ ಜುಟ್ಲ ಹಿಡಿದು ಹೋಗಿ ಹಿತ್ತಲಾಗ ಹೋಗದ್ಲ. ಹೋಗಿ ಒಗ್ಯಾನ ಹೋಗೋದು, ಮನೆ ಎಲ್ಲ ಕಸ ಹೊಡೆದು ಸಾರಿಸಿ ಹೋಗ್ಬೇಕಾರ ಹತ್ತುವರೆ ಆತ್ವೆ. ಅಲ್ಲಿಂದ ಹೋಗ್ಬಾರ್ದ ಹೊಲದಾಗ ಇಷ್ಟೆಳೆ ಮಾಡಿ ಬಂದು ನಿಮ್ಮ ಮನೆ ಕುಂತ್ಕೊಂಡು ದೇವ್ ತಿಂದಂಗೆ ತಿಂತೀಯನ ಅಂದ. ಅದಕ್ಕೆ ಸಿಟ್ಟು ಬಂದು, ಇಲ್ಲ ನಾನೇನು ತಿಂದಿಲ್ಲ, ಇನ್ನೂ ತನ ಕೂಡ ತಿಂದಿಲ್ಲ ನಾನು, ಒಂದು ಕಪ್ ಬೆಳಿಗ್ಗೆ ಚಹಾ ಕುಡ್ತಿದ್ದಟ್ಟ ಮನೆಯಾಗೆಲ್ಲ ಕೆಲಸ ಮಾಡಿ ಬರ್ಬೇಕಾದ್ರೆ ಇಷ್ಟೊತ್ತಾತು ಅಂದ. ಕೇಳೋ ಪುರುಸತ್ತಿಂದ ಕಟ್ಟಿಗೆ ತೊಗೊಂಡು ತುಪ್ಪ ತುಪ್ಪ ಹಾಕ್ಬಿಟ್ಟವೆ, ಕುಡ್ದಿದ್ದು ಬೇರೆ ತುಪ್ಪ ತುಪ್ಪ ಹಾಕಿ ತಂದದ ಅಡುಗೆ ಎಲ್ಲ ಚೆಲ್ಲಿ ನನ್ನನ್ನು ನಮ್ಮ ಮನೆಯಾಗಿರಬೇಡ ಅಂತೇಳಿ ಮನೆ ಬಿಟ್ಟು ಹೊರಗೆ ಹಾಕ್ಬಿಟ್ಟ. ಹೊಲ್ದಾರ್ನಾಗ ಎಲ್ಲ ಇರೋರು ಬಂದು ಬಿಡಿಸಿದ್ರು. ಬಿಡಿಸಿ ಅವನು ಬೈದ್ರು, ನಿಮ್ಮವ್ವ ಎಷ್ಟು ಕಾಟ ಕೊಡ್ತಾಳ ಎಷ್ಟಿಲ್ಲ ಅಂತ ಇಡೀ ಊರಿಗೆ ಗೊತ್ತೈತಿ, ಆ ಹುಡುಗಿ ಮನೆ ಯಾಕೆ ಬಡಿತಿ? ಆ ಹುಡುಗಿ ನಿಕ್ಕರ್ಸ್ ನೀರು ಕುಡಿಯಾತಾರ ಇಬ್ರು ಕುಡಿ. ಬಂಗಾರ ಅಂತ ಹುಡುಗಿ ಸಿಕ್ಕತ್ತಿ ಪುಣ್ಯ ಮಾಡತ್ತ ಓನೇನು ಮಂದಿ ಬೈದದಕ್ಕೆ ಅವಂಗ ಸಹ್ಯ ಆತಲ್ಲ. ಹೊಲನೂ ಬಿಟ್ಟು ಎಲ್ಲ ಬಿಟ್ಟು ಮನೆಗೆ ಬಂದು ಕುಂತು ನಾನು ಬರುಕ್ಕ ನನ್ನ ಅರ್ಬಿ ಎಲ್ಲ ತೆಗೆದು ಒಗೆದು ಬಿಟ್ಟಿದ್ವಿ. ಮಕ್ಕಳನ್ನು ಕರ್ಕೊಂಡು ಎಲ್ಲ ಕರ್ಕೊಂಡು ನಡೆದು ಬಿಡು, ನಾನು ಬ್ಯಾಟಿ ಬೇರೆ ಮದುವೆ ಹಾಕನಂದ. ಬ್ಯಾರೆ ಮದುವೆ ಹಾಕನಂತ? ಬೇರೆ ಮದುವೆ ಹೆಂಗ ಹಾಕನ ನಾನು ನೋಡ್ತೇನೆ. ನಡಿ ಮಗಳ ನಡಿ, ಅವ್ನ ಚಡ್ಡಿ ಹರ ಕೈಯಾಗ ಕೊಟ್ಟು ಬರ್ತಾನೆ ನಡಿ. ಬೇಡವ ಬೇಡ, ಒಂದು ಹೆಣ್ಣು ತವ್ರ ಮನೆಗೆ ಬಂದ್ಮೇಲೆ ಚಂದನ್ಗೆ ಬಂದು ಎರಡು ದಿನ ಇದ್ದು ನಕ್ಕೊಂತ ಹೋದ್ರೆ ಭಾಳ ಖುಷಿ. ಅಲ್ಲಿ ನಾನು ತವ್ರ ಗಂಡನ ಮನೆಗಿಂದ ಬಂದು ಇಲ್ಲಿ ಹೇಳಿನಿ, ಇಲ್ಲಿದು ಅಲ್ಲಿ ಹೇಳಿದು ಒಂದು ಹೆಣ್ಣಿನ ಲಕ್ಷಣ ಅಲ್ಲವ, ಲಕ್ಷಣ ಅಲ್ಲ. ಬೇಡ, ನನ್ನ ಜೀವನ ನಾನು ಸರಿ ಮಾಡ್ಕೋತೇನೆ. ಏನು ಎರಡು ದಿನ ಬಂದೇನ ಅವನ ಮನಸ್ಸು ತಣ್ಣಗಾಗ್ಲಂತ. ಅವನಿಗೂ ನಾನು ಬಿಟ್ಟಿರೋಕ್ಕಾಗಲ್ಲ. ಅವ್ರವ್ ಹೇಳಿದ್ದ ಕೇಳ್ತಿರ್ತಾನ, ಅವ್ರವ್ ಹೇಳ್ದಂಗೆ ಮಾಡ್ತಿರ್ತಾನ. ಅವ್ರವ್ ಗಸಕ್ಕನ ಫೋನ್ ಹಚ್ಚಲ್ಲಿ ಹೇಳಿದಾಳ, ಅದಕ್ಕೆ ಹಂಗೆ ಮಾಡ್ಯಾನ. ಏನು ಅವನಿಗೂ ನನ್ನ ಬಗ್ಗೆ ತಿಳಿತೈತಿ, ನಾನು ಬೇಕನ್ನೋದು ಅವಂಗ ಅರಿವು ಆಕೈತಿ. ಆದ್ರೆ ಅವ್ನು ಅವ್ರವ್ ಹೇಳೋ ಕರ್ತಕ್ಕ ಹಂಗೆ ಮಾಡ್ತಿರ್ತಾನೆ ಬೇ. ಇಲ್ಲಂದ್ರೆ ಅವನ ಜೊತೆ ನನಗೆ ಎರಡು ಮಕ್ಳು ಹಾಕಿದ್ದಾನ. ನನಗೂ ನನ್ನ ಮೇಲೆ ಕಾಜಿ ಐತೆ ಅವಂಗ. ಅವ್ರವ್ ಹಿಂಗೆ ನನ್ನ ಮೇಲೆ ಪ್ರೀತಿ ಬರ್ಬಿಡ್ದು ಹಿಂಗೆ ದ್ವೇಷ ತುಂಬ್ತಿರ್ತಾಳ ಅಲ್ಲಿ, ಅದಕ್ಕಾಗಿ ಅವ್ನು ಹಂಗೆ ಮಾಡ್ತಾನೆ. ಏನಿಲ್ಲ, ಏನು ಗಂಡಲ್ಲ ನಾನು ಹೊಡೆದಾನ, ಏನು ಬೇರೆದಾರನ್ನ ಹೊಡೆದಾನ, ಏನು ಬೇರೆದಾರ ನಾನು ಬಂದು ಹೊಡೆದಾರ ಇಲ್ಲ, ನನ್ನ ಗಂಡ ನಾನು ಹೊಡೆದಾನ. ಏನು ಎರಡು ದಿನ ಆಕೈತಿ ಕಷ್ಟ, ನಂಗೆ ಎರಡು ದಿನ ಇರ್ತೈತಿ ನೋವು ಅಷ್ಟೇ ಅಲ್ವೇ. ಮತ್ತೆ ನಾ ಗಂಡನ ಬಿಟ್ಟು ಬಂದು ಇಲ್ಲಿರೋದು ಸರಿ ಅಲ್ವೇ. ಗಂಡನ ಬಿಟ್ಟು ಬಂದು ಹೆಣ್ಣು ತವ್ರ ಮನೇಲಿ ಇದ್ರೆ ನಾಯಿಕ್ಕಿಂತ ಕೇಡಾಗಿ ನೋಡ್ತಾರೆ. ಬೇಡವ, ನನ್ನ ಪಾಡಿಗೆ ನಾನು ಸ ಕಷ್ಟನೋ ಸುಖನೋ ಸತ್ರ ಅಲ್ಲೇ ಸಾಯವನ್ನಕವ. ಗಂಡನ ಕಡೆ ಹೊಡೆಸ್ಕೊಂಡು ಸತ್ಲು ಪುಣ್ಯವಂತೆ ಅಂತ ಅಂತಾರೆ ಹೊರತ ತವ್ರ ಮನೆಗೆ ಬಂದು ಗಂಡನ ಬಿಟ್ಟವಳು ಬಂದು ಇಲ್ಲಿ ಉಳಿದಂತ ಅನಿಸ್ಕೊಳ್ಳೋದು ನನಗೆ ಬೇಡವ. ನಾನು ಅಲ್ಲೇ ಇರ್ತೀನಿ, ಕಷ್ಟನೋ ಸುಖನೋ ಹೆಂಗೋ ಜೀವನ ಕಳ್ಕೊಂತ ಹೋಗ್ತೇನೆ ಬೇ. ಆದ್ರೆ ನೀವು ನಾ ಬಂದಾಗ ನೀ ಆರಾಮಿದ್ರೆ ಅಷ್ಟ ಸಾಕುವ, ನಿನ್ನ ಖುಷಿ ನೋಡ್ಬೇಕಂತ ನನಗೆ ಅನಿಸ್ತತಿ. ಇಲ್ಲಿ ಬಂದ್ರೆ ಸೊಸಿ ದರ್ಬಾರು ನಿಂದು ಅತ್ತಿ ಸೊಸಿ ಕೈಯಲ್ಲಿ ಅತ್ತಿ ನುಗ್ಗಿನೆಲ್ಲಿಕಾಯಿ ಆದಂಗೆ ಆಗೈತೆ ಬಾಳೆ. ಅಲ್ಲಿ ಅತ್ತಿ ಕೈಯಲ್ಲಿ ಸೊಸಿ ನುಗ್ಗಿನೆಲ್ಲಿಕಾಯಿ ಆದಂಗೆ ಆಗೈತೆ ಬಾಳೆ. ನನ್ನ ತಾಯಿ ಮಗಳದು ಎಂತ ಹಣೆ ಬರ ನೋಡುವ. ಯವ್ವ, ಇಷ್ಟೆಲ್ಲ ಇಷ್ಟು ವಯಸ್ಸಾದ್ಮೇಲೆ ಕೆಲಸ ಮಾಡಿ ಮಾಡಿ ನಿನಗೇನಾರ ಆಗಿ ನೀ ಸತ್ತೋದ್ರ ನಾ ಎಲ್ಲಿ ಬರ್ಲಿವಿ? ನನ್ನ ಕಷ್ಟ ಸುಖ ಯಾರಿಗೆ ಹೇಳ್ಕೊಲಿ? ನಾ ಎಲ್ಲ ಹೋಗ್ಲಿವೆ? ನನಗೆ ಯಾರದಾರ ಹೇಳು? ನಿನ್ನಿಂದ ಬಿಟ್ಟರೆ ನನಗೆ ಯಾರೂ ಇಲ್ಲ, ನಾ ಎಲ್ಲ ಹೋಗ್ಬೇಕು? ಇಲ್ವಾ, ಇಲ್ಲ, ನನ್ನ ಬಗ್ಗೆ ಚಿಂತೆ ಮಾಡಬೇಡ, ನೀನು ಆರಾಮದ ಉಣ್ಕೊಂಡ್ ತಿನ್ಕೊಂಡ್. ಏನ ನನಗೆ ಇಲ್ಲಿ ನನ್ನ ಗಂಡ ಹೊಟ್ಟೆ ತುಂಬ ಉಣ್ಬೇಕು, ನನ್ನ ಮೊಮ್ಮಕ್ಕಳು ಚಲೋ ತುಂಬ ಇರಬೇಕು ಅನ್ನೋದೈತಿ. ಸಸಿ ಕುಣಕಾಲ್ಗಿತ್ತದ ಮಾಡಿದ್ರೆ ಮಾಡ್ತಾಳ, ಮಾಡ್ತಾರಿಲ್ಲ. ಏನಾರ ಅನ್ನ ಸಾರ ಕುದಿಸಿಡ್ತಾಳವ, ಅಷ್ಟು ತಿಂದು ಹೋಗ್ತಾವ ಅವು, ಹೊಟ್ಟಿಗೆ ಹತ್ತಾವ ಬಿಡ್ತಾವ. ಅದಕ್ಕೆ ನಾ ಬಿಸಿ ಬಿಸಿ ರೊಟ್ಟಿ ಮಾಡೋದು ಮಾಡ್ತೇನೆ. ಅದೇ ಹೇಳಿನಲ್ಲ, ನನ್ನ ಕೈ ಕಾಲು ಗಟ್ಟಿರೋವರೆಗೂ ಮಾಡ್ತೇನೆ. ನನಗೆ ನನ್ನ ಮನೆ ಕೆಲಸ ಮಾಡೋಕ್ಕೇನು ಬೇಸರಲ್ಲ. ಏನು ಹೊಲ ಮನೆಗೆ ಹೋಗಲ್ಲ, ಕೂಲಿ ಕೆಲಸಕ್ಕೆ ಹೋಗಲ್ಲ, ಮನ್ಯಾಗಿನ ಮಾಡ್ಕೊಂಡು ತಿನ್ನಕೇನವ ಮಾಡ್ತೇನೆ. ಸೊಸಿ ಬಂದ್ರಿನ ಬರ್ದಿದ್ರಿ ನಮ್ಮ ಕೆಲಸ ನಮ್ಗೆ ತಪ್ಪೈತನವ ಇಲ್ಲಲ್ಲ. ಅದಕ್ಕೆ ನಿಮ್ಮ ಅತ್ತೆ ಏನು ಕಟ್ಟೋರು ಆಗ್ಬಾರ್ದಲ್ಲ. ದೇವರು ಚಲೋ ಇದ್ದವ್ರಿಗಿನ ಭಾಳ ಕಷ್ಟ ಕೊಡ್ತಾನಂತ. ಇಲ್ಲಿ ನಾ ಚಲೋ ಇದೀನಿ, ಕೆಟ್ಟ ಸೊಸಿನ ಕೊಟ್ಟಾನ. ಅಲ್ಲಿ ನೀ ಚಲೋ ಇದೀ, ಕೆಟ್ಟ ಅತ್ತಿನ ಕೊಟ್ಟಾನ. ಏನು ಮಾಡೋದು? ದೇವರು ಚಲೋ ಇದ್ದವ್ರಿಗೆ ಚಲೋ ಕೊಡಲ್ಲವ. ಎಲ್ಲೋ ಅಪರೂಪಕ್ಕೂ ಒಬ್ಬರನ್ನ ಚಲೋ ಚಲೋ ತಮಗೆ ಇಟ್ಟಿರ್ತಾನ. ಈ ತಾಯಿ ತಂದೆ ತಾಯಿ ಎಲ್ಲ ಗತೆ ಇರೋಂಗ ಕೊಟ್ಟಿರ್ತಾನೆ. ಆದ್ರೆ ನಮಗೆ ನೋಡವ ಏನು ಪಡ್ಕೊಂಬಂದಿದ್ದು ಅಂತ ಇಂಥದವ. ಬೆಳಿತಾನೋ ಕಷ್ಟನ ಅನುಭವಿಸ್ಕೊಂಡು ಗಂಡನ ಜೊತೆ ಬಂದು ಹೊಲ ಮನೆ ಅದು ಇದು ಅಂತ ಕಷ್ಟಪಟ್ಟು ದುಡಿದು ಮಾಡಿ ಇದೊಂದು ಮನೆ ಕಟ್ಟಿಸ್ಕೊಂಡು ಈ ಸೊಸೆ ಬಂದು ನನ್ನ ಮನೆ ನನ್ನ ಮನೆ ನನ್ನ ಗಂಡನ ಮನೆ, ಇಲ್ಲಿ ಯಾರು ಬರಂಗಿಲ್ಲ. ನಿನ್ನ ಗಂಡನ್ಗ ಗಾ ನಿಮ್ಮ ಅಣ್ಣನ್ಗ ಗಾಡಿ ಕೊಡಿಸ್ಬೇಕಾರ ನಮ್ಮ ಹೊಲ ಅವತ್ತಿ ಇಟ್ಟು, ನಾನು ಎಲ್ಲ ಬಂಗಾರ ಎಲ್ಲ ಅವತ್ತಿ ಇಟ್ಟು ಗಾಡಿ ಕೊಡಿಸಿದ್ದು. ಅದನ್ನ ನಿಮ್ಮಪ್ಪ ದುಡ್ದು ಮಾಡಿ ಸಾಲ ಹರಿದ.
ಈಗ ಅದ ಗಾಡೀಲಿ ಏನು ಕರ್ಕೊಂಬರಕ್ಕಾಗ್ಲಿಲ್ಲವ, ಅವ್ರ ತಂಗಿನ ಕುಣ್ಕೊಂತ ಕರ್ಕೊಂಬಂದ, ಏನು ಮಾಡೋದು? ಆ ಬೇಡವ, ನಮ್ಗೇನು ಮೊದಲಿಂದ ಅದ ಗಾಡಿ ಐತನ, ದೇವ್ರ ಬಸ್ ಅಂತ ಕೊಟ್ಟಾನ, ನಮ್ಮ ಕಾಲಂತ ಅದಾವ. ನಾನು ನಿನ್ನ ನೋಡ್ಬೇಕಂತ ಅನಿಸಿರ ನಾ ಬಂದೇ ಬರ್ತೇನೆ. ನನಗೇನು ಯಾರ್ದು ಕಾರು, ವಿಮಾನ, ಹೆಲಿಕಾಪ್ಟರ್ ಬೇಕಾಗಿಲ್ವೇ? ನಾನು ನೀನು ಬೇಕು, ಅಪ್ಪ ಬೇಕು ಅಷ್ಟೆ. ಆತ್ವೆ, ನೀ ಆರಾಮಿರ್. ನಾನು ಇವತ್ತು ಸಂಜಿಕ ಹೋಗ್ತೇನೆ. ಇಲ್ಲೇ ಇದ್ರೆ ಈ ಅತ್ತಿಗೆ ಕಾಟನೂ ಭಾಳ ಐತಿ. ಹ್ಞೂ, ಅಲ್ಲಿದ್ರೆ ನನ್ನ ಬಾಳೆ ಹೆಂಗಾರ ನಾ ಸರಿ ಮಾಡ್ಕೋಬೋದು. ನಾ ಹೊಕ್ಕೇನ್ ಬೇ. ಬೇಡ ಮಗಳ, ಇವತ್ತೊಂದಿನ ಇರ್, ನಾಳೆ ಹೋಗುವಂತೆ. ನಿನ್ನ ಬೆಲೆ ನಿನ್ನ ಗಂಡನ ಗೊತ್ತಾಗ್ಲಿ. ಅಜ್ಜ ಅಜ್ಜ, ನಮ್ಗೆ ಯಾಡ ಡೊನೇಟ್ ಕೊಡದ್ದ ಡೊನೇಟು?
ಹಾಂ ಬಾರವಾ ಬಾ, ಅಂಗಡಿ ತೆಗೆದುಕೊ ಫಸ್ಟ್ನೇ ಬೋನಿ ನಿನ್ಗೆ ನೋಡುವ ಮಗಳ. ಹಾಂ, ನಿನ್ನ ದೃಷ್ಟಿ ಹೆಂಗೈತೆ ನೋಡೋಣ. ಅಲ್ವಾ, ಯಾರು ಹುಡುಗಿ ನೀನು, ಯಾರ ಮಕ್ಕಳು ನೀವು ಗೊತ್ತಾಗ್ಬರಲ್ಲ?
ಅದು ಅಜ್ಜ, ಇಲ್ಲಿ ಇದಾರಲ್ಲ ಗಂಗಮ್ಮ ರುದ್ರಪ್ಪ ಅಂಥೇಳಿ, ಹ್ಞೂ ಅವರ ಮೊಮ್ಮಕ್ಕಳು ನಾವು, ಮಗಳ ಮಕ್ಕಳು. ಹ್ಞೂ, ಇಲ್ಲೇ ಐತ್ಲ ಬಾಜು ಮನಿ, ಇಲ್ಲೇ ಅಂಗಡಿಯಿಂದ ಎರಡು ನಾ ಮೂರು ಮನಿ ಬಿಟ್ಟು ಐತ್ ನೋಡು. ಹಿತ್ಲಾಗ ಎಲ್ಲ ಹೂವಿನ ಗಿಡಗಳು, ಮುಚ್ಚ ಕಡೆ ಎಲ್ಲ ಹೂವಿನ ಗಿಡಗಳು ಹಚ್ಚಿದಾರೆ. ಅವ್ರ ಮೊಮ್ಮಕ್ಕಳು ನಾವು. ನೀನೇ ಬಂದೇವೆ, ಇಂದು ಬೆಳಿಗ್ಗೆ ಬಂದೇವೆ. ಅದಕ್ಕೆ ನಮ್ಮ ತಮ್ಮ ಅಳಾಕತ್ತಿದ್ದ. ಅದಕ್ಕೆ ನಮ್ಮವ್ವ ನಮ್ಮಮ್ಮ ರೊಕ್ಕ ಕೊಟ್ಟು ಡೋನೇಟ್ ತಗೊಂಬ ಅಂದ್ಲು. ಅದಕ್ಕೆ ಡೋನೇಟ್ ಕೊಡಜ್ಜ.
ಡೋನೇಟವ ಕೊಡ್ತೀನಿ ರೀ. ಶಂಕರಪ್ಪ, ಚಲೋ ಕೊಡು ನನ್ನ ಮೊಮ್ಮಕ್ಳಿಗೆ.
ಅಜ್ಜ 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 ಅಜ್ಜ, ನಂಗೆ ಲಾಲಿಪಪ್ಪು, ಚಕ್ಕಿ, ಬಿಸ್ಕೆಟು, ಕುಕ್ಕುರೆ ಎಲ್ಲ ಕೊಡ್ಸಜ್ಜ. ಅಜ್ಜ ಅಜ್ಜ ಆರಾಮದಿ?
ಆರಾಮದ ನನ್ನ ಕೂಸ, ನೀ ಆರಾಮದೀವ? ಹಾಂ, ಏನು ಬೇಕು ನಿಮಗೆ, ಏನೇನು ಬೇಕು ಎಲ್ಲ ತಗೋರಿ. ಮತ್ತು ಎಲ್ಲ ತಿಂದು ಇಲ್ಲೇ ತಿಂದು ಆಟ ಆಡಿ ಮನೆಗೆ ಹೋಗೋಣಂತ.
ನಮಗೇನೋ ಬೇಡ ಅಜ್ಜ, ಕುರ್ಕುರೆ, ಚಾಕ್ಲೇಟು ಮತ್ತು ಹಿಂಗೆಲ್ಲ ಲಾಲಿಪಪ್ಪು ತಿಂದ್ರೆ ಅದ್ರೊಳಗೆ ಹುಳ ಇರ್ತಾವೆ. ನಾವೆಲ್ಲ ಫೋನ್ಯಾಗ ನೋಡಿದ್ದೇವೆ, ಮಮ್ಮಿ ಎಲ್ಲ ತೋರಿಸಿದಾಳ, ಅವನ್ನೆಲ್ಲ ತಿನ್ಬಾರ್ದಂತ. ಹಂಗೆ ಸ್ವೀಟ್ ಅಂಗಡ್ಯಾಗ ಹಿಂಗೆ ಡೋನೇಟು, ಕೇಕು ಇಂಥವು ತಿನ್ನಂದಾಳ ಮಮ್ಮಿ. ಅದಕ್ಕೆ ಮಮ್ಮಿ ನಿಮ್ಗೆ ಡೋನೇಟ್ ತಗೋರಿ, ಹೊಟ್ಟೆ ತುಂಬತತಿ, ಅದ್ರೊಳಗೆ ಕ್ರೀಮು ಇರ್ತತಿ, ಚಲೋ ಇರ್ತೈತೆ ಅಂದ್ಲ. ಅದಕ್ಕೆ ನಾವು ಡೋನೇಟ್ ತೊಗೊಳಕ್ಕೆ ಬಂದೇವೆ, ನಮಗೆ ಬೇರೆ ಏನು ಬೇಡ, ಕುರ್ಕುರೆ ಪರ್ಕುರೆ.
ಶಂಕರಪ್ಪ, ನನ್ನ ಮೊಮ್ಮಕ್ಳಿಗೆ ಎರಡು ಡೋನೇಟ್ ಕೊಡು. ಹಾಂ ರುದ್ರಪ್ಪನ ಕೊಡ್ತೇನೆ.
ಅಜ್ಜ ತಗೊಳ್ಳಿ ರೊಕ್ಕ.
ಅಲ್ವಾ, ಫಸ್ಟ್ ರೊಕ್ಕ ಕೊಡತ್ತೀಯಲ್ಲ, ಡೋನೇಟಿಗೆ ಎಷ್ಟು ಅಂತ ಕೇಳಲ್ಲನ?
ಅಜ್ಜ, ಅದರಲ್ಲಿ ರೊಕ್ಕ ಇಪ್ಪತ್ತು ರೂಪಾಯಿ ಐತಿ. ಯಾರು ಡೋನೇಟ್ ಕೊಡು, ರೊಕ್ಕ ಉಳಿದ್ರೆ ಕೊಡು, ಇಲ್ಲ ಅಂದ್ರೆ ಇಲ್ಲ.
ಇಲ್ವಾ, ಡೋನೇಟಕ್ಕೆ ಇಪ್ಪತ್ತು ರೂಪಾಯಿನ? ಹಾಂ, ಇಪ್ಪತ್ತು ರೂಪಾಯಿನ ಆತ್ ಮಗಳ, ಹತ್ತು ರೂಪಾಯಿ ಒಂದು ತೋರ್ ಡೋನೇಟ್. ಮೊಮ್ಮಕ್ಕಳ ಇಲ್ಲೇ ತಿನ್ರಿ, ಅವ್ರು ತಿಂದ ಮನೆಗೆ ಹೋಗೋಣಂತ. ಹಾಂ, ಮತ್ತೇನಪ್ಪ ಶಂಕರಪ್ಪ, ಏನು ಹೇಳ್ಬೇಕು ನೀನು ರುದ್ರಪ್ಪನ? ಮತ್ತು ಹೆಂಗೆ ಹೆಂಗಾರ ಬತ್ತ ಎಲ್ಲ ಏನು ಮಾಡ್ತೀನಿ? ಏನಪ್ಪ, ಎಷ್ಟು ಮನೆ ಪೂರ್ತಿಯಾಗ ಬೇಕು ಲಾಸ್ಟ್ ಇಟ್ಕೊಂಡು ಎಲ್ಲ ಬತ್ತಾನ ಮಾರ್ಬಿಟ್ನಪ್ಪ. ಸುಳ್ಳ ಇಟ್ಕೊಂಡು ಏನು ಮಾಡ್ದವನ್ನೆಲ್ಲ ಮನೆ ಮೂಲ ಎಲ್ಲ ಇಲಿ ಹೆಗ್ನಕನ ದಾನ ಮಾಡ್ದಕತೆ. ಅದಕ್ಕೆ ಉಣ್ಣಕ್ಕೆ ಎಷ್ಟು ಬೇಕು ಲಾಸ್ಟ್ ಇಟ್ಕೊಂಡು ಇದನ್ನು ಮಾಡಿಬಿಟ್ನಿ. ಹೌದು ಬಿಡಪ್ಪ, ಭಾಳ ಇಲ್ಲಿರ ಎಲ್ಲ ಹಳೆ ಮನೆಗಳು ಮನಿನ ಗಾಡಿ ಎಲ್ಲ ಇಲಿ ಹೆಗ್ನ ಗುದ್ದ ತೋಡಿ ಏನು ಬಿಡಿದ್ರ. ಮತ್ತು ಹುಲ್ಲು ಏನಾರ ಐತನ ನಮ್ಮ ಎಮ್ಗಳಿಗೆ ಬೇಕಾಗಿತ್ತ? ಇಲ್ಲಪ್ಪ ಇಲ್ಲ, ನಮ್ಮ ಎಮ್ಗಳು ದನಗಳು ಅದಾವಲ್ಲ, ನಮಗೂ ಹುಲ್ಲ ನಾಲ್ಕು ಮನೆ ಆದರೂ ಇಡಾಗೋದಿಲ್ಲ, ಹುಲ್ಲೇನು ಇಲ್ಲಪ್ಪ. ಮತ್ತು ಯಾರನ್ನಾರ ಕೇಳಿ ನೋಡ್ತೇನೆ ನೋಡು. ಇಲ್ಲಪ್ಪ, ಇಂಥ ಅಡಿನ ಐತೆ ನೋಡೋದು ಹಿತ್ಲಾಕಿಂದ ಅಂಗಡಿ ಹಿಂದೆ, ಅದಕ್ಕೆ ನಮಗೂ ಒಣ ಹುಲ್ಲು ಬೇಕಾಗಿತ್ತು, ಅದಕ್ಕೆ ನೀನು ಕೇಳತ್ತೀನಿ. ಇಲ್ಲ ತಗೋ, ನಮ್ದೇನಿಲ್ಲ, ಯಾರ್ದಾರ ಇದ್ರೆ ಕೇಳಿ ಹೇಳ್ತಾನಂತ ನಾವು ಹೊಲ್ದಾಗ ನೋಡೋಣ. ಹ್ಞೂ ಆಯ್ತು ತಗೋಪ್ಪ. ಮತ್ತು ನಮ್ದೇನು ಹೊಲಾನೂ ಇಲ್ಲ ಏನೂ ಇಲ್ಲ, ಅದಕ್ಕೆ ಮತ್ತು ನಾವು ಮಂದಿ ಹೊಲ ಇದನ್ನ ಮಾಡಿರ್ತೇವೆ ಅಟ ಅದು ಇದು ಅಕ್ಕಿ ಪಕ್ಕಿ ತೊಗೊಳಕಂತಿ, ಅದಕ್ಕೆ ಇದು ಹುಲ್ಲು ಅಟ ಕೊಂಡ ತೊಗೊಂಡಿರ್ತೇವೆ. ಅದಕ್ಕೆ ನಿಮ್ದು ಇದ್ರೆ ಇದ್ರೆ ಹೇಳಿನಪ್ಪ. ಇಲ್ಲ ತಗೋ ಶಂಕರಪ್ಪ, ಯಾರ್ದಾರ ಇದ್ರೆ ಕೇಳಿ ನೋಡಿ ಹೇಳ್ತಾನೆ. ಆ ನಿಂಗನಗೌಡ್ರದ್ದು ಇತ್ತು, ಅದನ್ನ ಕೇಳಿ ನೋಡಿ ಹೇಳ್ತಾನೆ ತಗೊಂಗಾರ.